ಬರಗಾಲ ಇರುವುದರಿಂದ ರೈತಕುಲ ತುಂಬಾ ಸಂಕಷ್ಟದಲ್ಲಿದ್ದು ಸಾಲ ಮನ್ನಾ ಮಾಡುವತ್ತ ಸರ್ಕಾರಗಳು ಚಿಂತನೆ ಮಾಡಲಿ, ಕಾಶಿ ಜಗದ್ಗುರು ಒತ್ತಾಯ. ಹೌದು, ನಮ್ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿನ ಬೇಸನಹಳ್ಳಿಯಲ್ಲಿರುವ ಕಾಶಿ ವಿದ್ಯಾಪೀಠದ ಶಾಖಾ ಮಠದಲ್ಲಿ ವಾಸ್ತವ್ಯ ಹೂಡಿರುವ ಕಾಶಿ ವಿದ್ಯಾಪೀಠದ ಜಗದ್ಗುರುಗಳು ಆದ ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭಗವತ್ಪಾದರೊಂದಿಗೆ ಸಂದರ್ಶನ ಮಾಡಿ ಬರದ ಹಿನ್ನೆಲೆ, ರಾಜ್ಯ ರೈತರ ಪರಿಸ್ಥಿತಿ, ರಾಜ್ಯ ಸರ್ಕಾರದ ಜಾತಿಗಣತಿ ವರದಿ ಬಿಡುಗಡೆ, ವೀರಶೈವ ಲಿಂಗಾಯತ ಸಮಾವೇಶ, ಯುವ ಸ್ವಾಮಿಗಳು ಸಲಹೆಗಳು ಹೀಗೆ ಹಲವು ವಿಷಯಗಳ ಬಗ್ಗೆ ಮುಕ್ತವಾಗಿ ಸಂದರ್ಶನ ಮಾಡಿದ ಸಂದರ್ಭ.
ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯ ಭ- ಭಗವತ್ಪಾದರು ಆ, ಸಿಕ್ಕಿದ್ದಾರೆ. ವಿಶೇಷವಾಗಿ ಒಂದ್ ರೀತಿ ಶಿಗ್ಗಾಂವ್ನ ಒಂದ್ ರೀತಿ ಆ, ಶಾಖಾ ಮಠಕ್ಕೆ ಬಂದು ಭೇಟಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಸಾಕಷ್ಟು ಚರ್ಚೆ ಮಾಡೋಣ ಬನ್ನಿ. ಆ, ಸ್ವಾಮೀಜಿ ನಮಸ್ತೆ. ಸ್ವಾಮೀಜಿ, ಆ, ವಿಶೇಷವಾಗಿ ಆ, ಒಂದ್ ರೀತಿ ಆ, ತಾವು ಸಹ ಈ ಕಡೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಸಾಕಷ್ಟು ಈ ನೆಲ ಜಲದ ಒಂದು ರಕ್ಷಣೆ ಬಗ್ಗೆ ಮತ್ತು ಜನರ ಹಿತಕ್ಕೋಸ್ಕರ ಸಾಕಷ್ಟು ಸಲಹೆಗಳು ಕೊಡ್ತಕ್ಕಂತ ಬಂದ್ ಬಂದಿದ್ರಿ. ವಿಶೇಷವಾಗಿ ಇತ್ತೀಚೆಗೆ ತಾನೇ ಅಧಿವೇಶನ ಮುಗ್ದಿದೆ, ಸಾಕಷ್ಟು ಬರಗಾಲ ಬೇರೆ ಇದೆ. ಏನಾದ್ರು ಸಲಹೆಗಳು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸ್ವಾಮೀಜಿ ಈ ಕಡೆ ಭಾಗದ್ದು ಅಭಿವೃದ್ಧಿಗೋಸ್ಕರ?
ಈಗಾಗಲೇ ಅಧಿವೇಶನದೊಳಗ ಇದ್ರ ಬಗ್ಗೆ ಚರ್ಚೆನೂ ಮಾಡಿದ್ದಾರೆ. ಈ ಭಾಗದ ಎಲ್ಲ ಶಾಸಕರು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಸರ್ಕಾರ ಗಮನ ಹರಿಸ್ಬೇಕಂತಕ್ಕಂಥ ನಿವೇದನೆ ಮಾಡಿದ್ದಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸಿ ರೈತರ ಏನು ಸಾಲ ಅದ, ಸಾಲದ ಬಡ್ಡಿಯನ್ನು ಮನ್ನಾ ಮಾಡೋದ್ರ ಮೂಲಕ ಒಂದು ಸಹಕಾರ ಕೊಡ್ತಕ್ಕಂಥ ಮನೋಭಾವನೆ ವ್ಯಕ್ತ ಮಾಡಿದ್ದಾರೆ. ಅದರಿಂದ ರೈತರಿಗೆ ಒಳ್ಳೇದಾಗಬೇಕನ್ನುವಂಥ ವಿಚಾರ ಇದೆ. ಸಾಧ್ಯವಾದ ಮಟ್ಟಿಗೆ ಕೇಂದ್ರ ಆಗಲಿ ರಾಜ್ಯ ಸರ್ಕಾರಗಳು ರೈತರಿಗೆ ಸಹಾಯಕರಾಗಿ ಅವರನ್ನು ಪ್ರೋತ್ಸಾಹಿಸಿದರೆ ಅವ್ರು ಬೆಳೆದ್ರೇನೆ ಎಲ್ಲರಿಗೂ ಇವತ್ತು ನಮಗೆಲ್ಲ ಅನ್ನ ಸಿಗ್ತಕ್ಕಂಥದ್ದು. ಅದಕ್ಕೆ ರೈತರ ಸಂಕಷ್ಟಗಳನ್ನು ಪರಿಹರಿಸಲಿಕ್ಕೆ ಎಲ್ಲರೂ ಕೂಡ ಕಟಿಬದ್ಧರಾಗಿರಬೇಕು. ಆ ದೃಷ್ಟಿ ಸರ್ಕಾರ ಮಾಡಬೇಕಂತಕ್ಕಂಥ ಅಭಿಪ್ರಾಯವನ್ನು ಹೇಳ್ತಾ ಇದ್ದೇನೆ.
ಸ್ವಾಮೀಜಿ, ಈಗ ಇನ್ನೊಂದು ಆ, ಉಡುಪಿ ಶ್ರೀಗಳು ಒಂದು ಮಾತು ಹೇಳಿದ್ದಾರೆ ಸ್ವಾಮೀಜಿ, ಭಾರತ ಒಂದ್ ರೀತಿ ಹಿಂದೂ ರಾಷ್ಟ್ರ ಆಗ್ಬೇಕು, ಮತ್ತೆ ವಿಶೇಷವಾಗಿ ಆ, ಈಗಿನ ಒಂದ್ ರೀತಿ ಅಯೋಧ್ಯೆ ರಾಮ ಮಂದಿರ ಒಂದ್ ರೀತಿ ಇದು ಉದ್ಘಾಟನೆ ಸಂದರ್ಭದಲ್ಲಿ ಈ ಮಾತು ಹೇಳಿರ್ತಕ್ಕಂಥದ್ದು, ಅದಕ್ಕೆ ತಮ್ಮ ಸಹಮತ ಯಾವ ರೀತಿ ಇದೆ ಸ್ವಾಮೀಜಿ?
ಈಗಾಗಲೇ ನಮ್ಮ ಸಂವಿಧಾನದೊಳಗೆ ಭಾರತವನ್ನ ಸರ್ವಧರ್ಮ ಸಮಭಾವದ ರಾಷ್ಟ್ರ ಅಂತ ಘೋಷಣೆ ಮಾಡಿದ್ದಾರೆ. ಆ ದೃಷ್ಟಿಯಿಂದ ಯಾವುದೇ ಧರ್ಮ ಈ ದೇಶದಲ್ಲಿ ಇದೇನು ತೊಂದರೆ ಇಲ್ಲ. ಧರ್ಮ ಧರ್ಮಗಳಲ್ಲಿ ಭಿನ್ನಾಭಿಪ್ರಾಯ ಬರಬಾರದು. ಎಲ್ಲರೂ ಸೌಹಾರ್ದ ಬಾಂಧ ಇದ್ದರೆ ಎಷ್ಟು ಧರ್ಮ ಇದ್ರೂ ಏನು ತೊಂದರೆ ಇಲ್ಲ. ಹಾಗೆ ಸರ್ವ ಧರ್ಮಗಳಿಗೆ ಸಮಭಾವ ಕೊಟ್ಟಿರ್ತಕ್ಕಂಥ ಏಕಮೇವ ರಾಷ್ಟ್ರ ಅಂದ್ರೆ ಭಾರತ ರಾಷ್ಟ್ರ ಅಂತ ಕರೆಸಿಕೊಳ್ತದೆ. ಅದನ್ನ ಯಥಾವತ್ತಾಗಿ ನಡೆಸ್ಕೊಂಡು ಹೋಗೋದು ಚೆನ್ನಾಗಿ ಅಂತ ನಮ್ಗೆ ಅನಿಸ್ತಾ ಇದೆ.
ಇತ್ತೀಚೆಗೆ ರಾಜ್ಯ ಸರ್ಕಾರ ಒಂದ್ ರೀತಿ ಜಾತಿ ಗಣತಿನ ಮತ್ತೆ ವರದಿ ಬಿಡ್ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಪ್ರತಿ ಪರ್ಯಾಯವಾಗಿ ಇವತ್ತು ಒಂದ್ ರೀತಿ ದಾವಣಗೆರೆಯಲ್ಲಿ ವೀರಶೈವ ಮಾ ಒಂದ್ ರೀತಿ ಮಹಾಸಭೆಯಿಂದ ಒಂದ್ ರೀತಿ ವೀರಶೈವ ಲಿಂಗಾಯತ ಮಹಾಸಮಾವೇಶ ನಡ್- ನಡೀತಾ ಇರ್ತಕ್ಕಂಥದ್ದು. ಆ ಏನ್ ಸ್ವಾಮೀಜಿ ಈ ರೀತಿ ಇದಕ್ಕೆ ಅಭಿಪ್ರಾಯ ಏನ್ ಸ್ವಾಮೀಜಿ, ತಮ್ಮ ಅಭಿಪ್ರಾಯ?
ಮೊದಲನೇದು, ಜಾತ್ಯಾಧಾರಿತ ರಾಜಕಾರಣನೇ ಬಹಳ ಸರಿಯಾದಲ್ಲ. ಅದು ಜಾತಿಯನ್ನು ಮೀರಿ ನಾವೆಲ್ಲ ನಿಲ್ಲಬೇಕು. ಇಲ್ಲಾಂದ್ರೆ ಜಾತಿ ಜಾತಿ ಗರ್ವ ಆಗ್ತಾ ಇದ್ದೇವೆ. ಒಂದು ವೇಳೆ ಜಾತ್ಯಾಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಜ ಜನಗಣತಿ ಮಾಡಿದ್ರು ಕೂಡ ಅದೇನು ಸರಿಯಾಗಿಲ್ಲ ಅನ್ನುವಂಥ ಅಭಿಪ್ರಾಯ ಬರ್ತಾ ಇದೆ. ಅದನ್ನು ವೈಜ್ಞಾನಿಕವಾಗಿ ಮತ್ತೆ ಅದನ್ನು ಸರಿಪಡಿಸ್ಕೋಬೇಕು. ಎಲ್ಲರ ಒಪ್ಪಿಗೆ ಪಡ್ಕೊಂಡ್ಮೇಲೆ ಹೇಳೋದು ಚೆನ್ನಾಗಿರ್ತದೆ. ಇಲ್ಲಾಂದ್ರೆ ಸಂಖ್ಯೆ ಹೆಚ್ಚಿರೋದು ಕಡಿಮೆ ತೋರಿಸೋದು, ಇದರಲ್ಲಿ ರಾಜನೀತಿ ಮಾಡುವಂಥದ್ದನ್ನು ಯಾರೂ ಮಾಡಬಾರದು. ಈಗಾಗಲೇ ಅಖಿಲ ಭಾರತ ವೀರಶೈವ ಮಹಾಸಭೆ ಅದು ಇದಕ್ಕಾಗೇನ ಅಧಿವೇಶನ ಮಾಡ್ತಾ ಇಲ್ಲ. ಅದು ನಾಲ್ಕು ವರ್ಷಕ್ಕೆ ಐದು ವರ್ಷಕ್ಕೊಮ್ಮೆ ಅಧಿವೇಶನ ಮಾಡ್ತಿರ್ತ ಅಂತ ಅಧಿವೇಶನವನ್ನು ಈಗ ಇಪ್ಪತ್ನಾಲ್ಕನೇ ಅಧಿವೇಶನವನ್ನು ದಾವಣಗೆರೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ಅಧಿವೇಶನದ ಮುಖ್ಯ ಉದ್ದೇಶ ಅಂದ್ರೆ ವೀರಶೈವರು ಒಳಜಾತಿಗಳನ್ನು ಹೇಳಲಾರದೆ ನಾವೆಲ್ಲರೂ ವೀರಶೈವ ಲಿಂಗಾಯತರಂತಕ್ಕಂಥ ಭಾವದಲ್ಲಿ ಬರ್ಬೇಕನ್ನುವಂಥದ್ದನ್ನೇ ಮಹಾಸಭೆಯ ಮತ್ತು ನಮ್ಮ ಎಲ್ಲ ಪಂಚಪೀಠಾಧೀಶ್ವರರ ಒಂದು ವಿಚಾರವಾಗಿದೆ. ಅದನ್ನೇ ಅಲ್ಲಿ ಹೇಳ್ತಕ್ಕಂಥದ್ದು. ಜೊತೆಗೆ ಕೇಂದ್ರದ ಒ ಬಿ ಸಿ ಅನ್ನುವಂಥದ್ದೇನದ, ಅದು ವೀರಶೈವ ಲಿಂಗಾಯತ ಎಷ್ಟು ಒಳಪಂಗಡದವ, ಎಲ್ಲರಿಗೂ ವೀರಶೈವ ಲಿಂಗಾಯತ ಹೆಸರ ಮೇಲೇನೆ ಒ ಬಿ ಸಿ ಸಿಗ್ಬೇಕಂತಕ್ಕಂಥ ಒತ್ತಾಯವನ್ನ ಮಹಾಸಭೆ ಮುಖಾಂತರ ರಾಜ್ಯ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಸ್ವಾಮೀಜಿ, ಈಗ ಪಂಚಮಸಾಲಿ ಟು ಎ ಮೀಸಲಾತಿ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಒಂದ್ ಕಡೆ ಆ, ಸಾಕಷ್ಟು ಒಂದ್ ರೀತಿ ಇಬ್ಬರ ಸ್ವಾಮೀಜಿಗಳ ನಡುವೆ ಸಾಕಷ್ಟು ಮೂ ಇದಾಗ್ತಾ ಇರ್ತಕ್ಕಂಥ ಮೂರನೇ ಪೀಠ ಸಹ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಇದು ತಾವು ಸಹ ದೇಶ ಕಂಡ ವಿಶೇಷವಾಗಿ ಹಿರಿಯ ಒಂದ್ ರೀತಿ ಸ್ವಾಮೀಜಿ, ಏನಾದ್ರು ಸಲಹೆಗಳು ಕೊಡ್ಲಿಕ್ಕೆ ಇಷ್ಟಪಡ್ತೀರಾ ಸ್ವಾಮೀಜಿ? ಅವ್ರಿಗೆ
ಈಗ ಅವರ ಬಗ್ಗೆ ನಾವೇನು ಸಲಹೆ ಕೊಡ್ಲಿಕ್ಕೆ ಆಗಲ್ಲ. ಅವರು ಕೂಡ ನಮ್ಮ ವೀರಶೈವ ಧರ್ಮ ಒಂದು ಒಳಪಂಗಡ ಇರೋದ್ರಿಂದ ಅವ್ರನ್ನು ಮೊದಲು ಮಾಡಿಕೊಂಡು ಎಲ್ಲರಿಗೂ ಒ ಬಿ ಸಿಗ್ಬೇಕಂತಕ್ಕಂಥ ವಿಚಾರ ನಮ್ಮದಾಗಿದೆ. ಅದಕ್ಕೆ ಪಂಚಮಸಾಲಿ ಇರ್ಬೋದು, ಇನ್ನು ಬೇರೆ ಒಳಪ ಎಲ್ಲರೂ ನಾವು ಅಲ್ಲಿ ಸಮಾನವಾಗಿ ನೋಡ್ತಾ ಇದ್ದೇವೆ. ಅದು ಒಳ ಮೀಸಲಾತಿಗೆ ಅವ್ರ ಅಪೇಕ್ಷೆ ಪಡ್ತಾ ಇದ್ರೆ, ಅದು ಅವ್ರ ಅಪೇಕ್ಷೆ ಇದ್ರೆ ಅದನ್ನು ಕೇಳ್ಬೋದು, ಸರ್ಕಾರ ಕೊಡೋ, ಅದಕ್ಕೆ ನಮ್ಗೆ ಯಾವ ಅಭ್ಯಂತರ ಇಲ್ಲ. ಅದು ನಮ್ಮ ವಿಚಾರದಲ್ಲಿ ಕೇಂದ್ರದ ಒ ಬಿ ಸಿ ಪಟ್ಟಿಯಲ್ಲಿ ಅವರೂ ಇರ್ತಾರೆ, ಇನ್ನೂ ಎಲ್ಲರೂ ಇರ್ತಾರೆ, ಅದು ಎಲ್ಲರೂ ಸಿಗ್ಬೇಕಂತಕ್ಕಂಥ ವಿಚಾರ ನಮ್ಮದಾಗಿದೆ.
ಸ್ವಾಮೀಜಿ, ಕೊನೆ ಪ್ರಶ್ನೆ, ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಈಗಿನ ಯುವ ಸಮೂಹ ಆ, ಕೆಲವರು ಆಧ್ಯಾತ್ಮಿಕ ಕಡೆ ಒಲವು ವ್ಯಕ್ತಪಡಿಸಿ ಎಲ್ಲೊಂದ್ ಕಡೆ ಆ, ಸನ್ಯಾಸತ್ವ ಒಂದ್ ರೀತಿ ಸ್ವೀಕಾರ ಮಾಡ್ತಾವ್ರೆ. ವಿಶೇಷವಾಗಿ ತಾವು ಸಹ ಒಂದ್ ರೀತಿ ಚಿಕ್ಕ ವಯಸ್ಸಿನಲ್ಲೇ ಇದ್ ಮಾಡಿ ಸಾಕಷ್ಟು ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥವ್ರು. ವಿಶೇಷವಾಗಿ ಅವ್ರಿಗೆಲ್ಲ ಏನ್ ಸಲಹೆಗಳು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಸ್ವಾಮೀಜಿ ಆಧ್ಯಾತ್ಮಿಕ ಪ್ರಪಂಚದ ಕಡೆ?
ಆಧ್ಯಾತ್ಮ ಸಾಧನೆ ಮಾಡಬೇಕಂತಂದಾಗ ಮನುಷ್ಯನ ಜೀವನ ತಪೋಮಯವಾಗಿರಬೇಕು, ಸಾಧನಮಯವಾಗಿರಬೇಕು. ಅಂಥ ವ್ಯಕ್ತಿಗಳು ಸಮಾಜದಲ್ಲಿ ನಿರ್ಮಾಣ ಆದರೆ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ಕಾರಣ ಆಗ್ತದೆ. ಯಾಕಂದ್ರೆ ಸಾಂಸಾರಿಕ ಪಾರಿವಾರಿಕ ಮೋಹ ಮಮಕಾರ ಇರ್ತಕ್ಕಂಥ ವ್ಯಕ್ತಿ ಸಮಾಜದ ಮುಖಂಡತ್ವವನ್ನು ವಹಿಸಿಕೊಂಡ ಅಂತಂದ್ರೆ ಅವನಿಂದ ಎಲ್ಲರಿಗೂ ಒಳ್ಳೇದಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಆ ದೃಷ್ಟಿಯಿಂದ ಈ ಪರಂಪರೆ ಇವತ್ತಿಂದಲ್ಲ, ಅನಾದಿ ಕಾಲದಲ್ಲಿ ಕೂಡ ಶಂಕರಾಚಾರ್ಯ ಆಗಿದ್ದಾರೆ, ಇನ್ನು ಬೇರೆ ಬೇರೆ ಮತಾಚಾರ್ಯ ಆಗಿದ್ದಾರೆ, ಸ್ವಾಮಿ ವಿವೇಕಾನಂದವರಾಗಿದ್ದಾರೆ. ಇವತ್ತಿಗೂ ಕೂಡ ಬೇಕಾದಷ್ಟು ಯುವಕರು ಕೂಡ ಆ ಹಿರಿಯರ ಪ್ರೇರಣೆ ತೆಗೆದುಕೊಂಡು ಇವತ್ತ ಬ್ರಹ್ಮಚರ್ಯ ವ್ರತವನ್ನು ಪರಿಪಾಲಿಸಿಕೊಂಡು ತಮ್ಮ ಉದ್ಧಾರ ಜೊತೆಗೆ ದೇಶೋದ್ಧಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಈ ಪರಂಪರೆ ಬೆಳೆದಷ್ಟು ದೇಶಕ್ಕೆ ಒಳ್ಳೇದಾಗ್ತಾ ಇದೆ.
ಇವಿಷ್ಟು ಒಟ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ, ಆ, ಏನು ಕಾಶಿ ಆ, ವಿದ್ಯಾಪೀಠದ ಜಗದ್ಗುರುಗಳು ಆಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಚಂದ್ರಶೇಖರ.